ಸರ್, ಇವತ್ತು ಎರಡನೇ ದಿವಸ ಪಾದಯಾತ್ರೆ ನಡೀತಾ ಇದೆ. ನಮ್ಮ ಮುರಳಿ ಸರ್ ಇವತ್ತಿದ್ದಾರೆ, ನೋಡೋಣ ಏನ್ ಹೇಳ್ತಾರೆ ಅಂತ. ಸರ್, ಇವತ್ತು ಎರಡನೇ ದಿವಸ ಪಾದಯಾತ್ರೆ ಹಮ್ಮಿಕೊಂಡಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್?
ಇವತ್ತು ಏನು Mysuru-chalo' padayatra ಇದೆ ಸರ್ಕಾರ ಭ್ರಷ್ಟಾಚಾರದ ವಿರುದ್ಧ. ಇವತ್ತು ಎರಡನೇ ದಿವಸ ಮೊದಲನೇ ದಿವಸಕ್ಕಿಂತ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲ ಹೋಗ್ತಾ ಇದ್ದಾರೆ. ಇವತ್ತು ಮಾನ್ಯ ವಿಜಯೇಂದ್ರ ಅವರು ಬಂದಿದ್ದರು, ಕುಮಾರಣ್ಣ ಅವರು ಬಂದಿದ್ದರು, ಸೆಂಟ್ರಲ್ ಮಿನಿಸ್ಟ್ರು, ಮತ್ತು ಅನೇಕರ ನಮ್ಮ ಸತೀಶ್ ರೆಡ್ಡಿ ಅವರು ಇರ್ಬೋದು, ಕೃಷ್ಣಪ್ಪ ಇರ್ಬೋದು, ಅಶ್ವಥ್ ಅವರು ಇರ್ಬೋದು, ಭಾಳ ಜನ MLC MLAಗಳೆಲ್ಲ ಭಾಗವಹಿಸಿತ್ತು. ಭಾಳ ಅದ್ಧೂರಿಯಾಗಿ ಸಾಗ್ತಾ ಇದೆ, ಭಾಳ ಜನಸಂದಣಿ ಇದೆ. ಯಾಕಂದರೆ ಜನ ಪರ್ಸ್ನಲ್ಲಾಗಿ ಅವರೇ ಒಂದು ಸಪೋರ್ಟ್ ಕೊಟ್ಟು ಎಲ್ಲ ವಿಲೇಜ್ಗಳಿಂದ ಬಂದು ಭಾಳ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಳ ಇಂಟ್ರೆಸ್ಟಿಂದ ಭಾಗವಹಿಸ್ತಾ ಇದ್ದಾರೆ ಈ ಚಲೋ mysuru-chalo' ಒಂದು ಪಾದಯಾತ್ರೆಗೆ.
ಸರ್, ಇವತ್ತು ಕಾಂಗ್ರೆಸ್ನವ್ರು ಹೇಳ್ತಾರೆ 40% ಇರೋ ಅಂತ ಭ್ರಷ್ಟಾಚಾರ ಸರ್ಕಾರನೇ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿದೆ, ಇದೊಂದು ಹಾಸ್ಯಾಸ್ಪದ ಅಂತ ಹೇಳ್ತಾರೆ.
ಹಾಗಾಗಿ ಅಲ್ಲ, ಕಾಂಗ್ರೆಸ್ ಸರ್ಕಾರ ಇವಾಗ ಬಂದು ಒಂದೂವರೆ ವರ್ಷಕ್ಕೆ ತಿಂಗಳಿಗೊಂದು ಹಗರಣ ಥರ ಮಾಡ್ಕೊಂಡು ಬಂದವ್ರೆ. ಇವಾಗಲೇ ಒಂದು 15, 20, 30 ಹಗರಣಗಳು ಮಾಡಿದ್ದಾರೆ. ಆ ಕಾಂಗ್ರೆಸ್ ಸರ್ಕಾರ ಇವತ್ತೇನು ಹೊಸದಲ್ಲ, ಸ್ವಾತಂತ್ರ್ಯ ದಿನಾಚರಣೆಯಿಂದ ದೇಶ ನಾಳು ಮಾಡ್ಕೊಂಡು ಬಂದಿರುವಂಥದ್ದು. ಇವತ್ತೇನು ಅವರು ಹಗರಣ ಅಂತ ಹೇಳಿಕೆ ಕಾಂಗ್ರೆಸ್ ಅಂದ್ರೆ ಹಗರಣ ಅಂತ ಎರಡನೇ ಹೆಸರು. ಹಾಗಾಗಿ ಅದನ್ನು ಯಾರು ಇದೇನು ಕೇಳಬೇಕು, ಹೊಸದಾಗಿ ಕೇಳಬೇಕು, ಮಾಡಬೇಕಂತಿಲ್ಲ. ಅದು ಸಾವಿರಾರು ಕೋಟಿಗಳು. ನಾನು ಹೇಳೋದು ಇವಾಗ SC/ST funds ಹೋಗಲಿ, ಅದನ್ನು ತಿನ್ನುವಂಥ ಪರಿಸ್ಥಿತಿ ಯಾವತ್ತೂ ದೇಶದಲ್ಲಿ ಯಾವ ಸರ್ಕಾರನೂ ಮಾಡಿರಲಿಲ್ಲ. ಒಂದು ತಿನ್ನೋದಂತ ಇದು ಮೂಡ ಹಗರಣ ರೀ. ಒಂದು ಒಬ್ಬ ಯಾರೋ ಒಬ್ಬ ಸಾಮಾನ್ಯ ಜನ ಒಬ್ಬ ಇವತ್ತಿನ ದಿವಸ ಯಾರೋ ಒಂದು ಸೈಟ್ಗೆ ಹಾಕಿದ್ರೆ 10 ವರ್ಷ ಆದ್ರೂ ಸಿಗಲ್ಲ ಅವನಿಗೆ. ಒಬ್ಬೊಬ್ಬ ಇವರೆಲ್ಲ ರಾಜಕೀಯದಲ್ಲಿ ಯಾರೇ ಆಗಿಲ್ಲ ಪ್ರಭಾವಿಗಳು ಈ ಥರ 15 ಸೈಟು 30 ಸೈಟು ಎಕರೆಗಳ್ಗಟ್ಟಲೆ ಎಲ್ಲ ಇಟ್ಕೊಂಡ್ಬಿಟ್ರೆ ಈ ಜನ ಸಾಮಾನ್ಯವಾದ ಬರ್ಕೋರೆ, ಇವನ್ನೆಲ್ಲ ಆಯ್ಕೆ ಮಾಡಿ ಕಳಿಸೋದು ಜನ ಲೂಟ್ ಹೊಡೀರಿ ಅಂತನ. ಇವನ್ನೆಲ್ಲ ನೀವು ಕೋಟ್ಯಾಧೀಶ್ವರರು ಬ್ಯಾಂಕ್ ಬ್ಯಾಲೆನ್ಸ್ಗಳು ಸಾವಿರಾರು ಕೋಟಿ ಮಾಡ್ಕೊಳ್ಳಿ, ಎಲ್ಲೆಲ್ಲೋ ಫಾರಿನಲ್ಲೆಲ್ಲ ದುಡ್ಡಿಟ್ಟು ಬಿಸ್ನೆಸ್ಗಳು ಮಾಡ್ಕೊಳ್ರಿ, ದೊಡ್ಡ ದೊಡ್ಡ ಸಾವಿರಾರು ಕೋಟಿಗಳು ನೂರಾರು ಕೋಟಿ ಖರ್ಚು ಮಾಡಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ಮಾಡಿ ಇವು ಮಾಡ್ಕೊಂಡಿದ್ರೆ ಸಾಮಾನ್ಯ ಜನ ಎಲ್ಲ ಏನು ಮಾಡೋದು? ಓಟ್ ಹಾಕಿ ನಮ್ಮ ಜನ ಫಸ್ಟ್ ಎಚ್ಚೆತ್ಕೊಬೇಕು, ಈ ಪಾರ್ಟಿ ಅನ್ನೋದನ್ನ ಫಸ್ಟ್ ಬಿಡಬೇಕು. ಇಂಥವ್ರನ್ನೆಲ್ಲ ಹೋಗಿದ ಅಟ್ಟು ಅಂತ ಒಂದು ಕೆಲಸ ಮಾಡಿದ್ರೆ ನಮ್ಮ ಜನ ಅವತ್ತು ರಾಜಕೀಯದವ್ರಿಗೆ ಬುದ್ಧಿ ಬರ್ತೈತೆ. ಎಲ್ಲರೂ ಮಾತಾಡ್ತಾರೆ, ನಮ್ಮ ಜನನೂ ಹಂಗೆ ಇದ್ದಾರೆ. ಲಾಸ್ಟ್ ಒಂದು ದಿನದಲ್ಲಿ ಒಂದು 2000 ರೂಪಾಯಿ ಕೊಟ್ಟರೆ ಎಲ್ಲ ಮಾಡಿರೋ ಕೆಲಸನ 5 ವರ್ಷ ಅವ್ರು ಕೊಟ್ಟಿರೋ ಹಿಂಸೆ ಎಲ್ಲ ಮರ್ತು ಬಿಡ್ತಾರೆ. ಅದು ಜನಗಳಿಗೆ ಬುದ್ಧಿ ಬರಬೇಕಿಲ್ಲ ಅಂದರೆ ಲಾಸ್ಟಲ್ಲಿ ಯಾವತ್ತೂ ಸಾಹುಕಾರ ಇರೋನು ಏನು ಗೊತ್ತಾ, ಬಡವ್ರನ್ನ ಹಂಗೆ ತುಳಿಬೇಕು ಅನ್ನೋದೇ ಅವನ ಉದ್ದೇಶ ಯಾವತ್ತು. ಯಾಕಂದರೆ ಅವನ ಮಟ್ಟಿಗೆ ಬೆಳಿಬಾರ್ದು ಅಂತ ಇರುತ್ತೆ. ಹಾಗಾಗಿ ಇವತ್ತು ಈ ಪಾದಯಾತ್ರೆ ಸಕ್ಸಸ್ ಆಗುತ್ತೆ. ಸರ್ಕಾರಕ್ಕೆ ಗೊತ್ತಾಗ್ತಾ ಇದೆ ಆಲ್ರೆಡಿ ಏನಾಗಿದೆ, ಜನ ಬೆಂಬಲ ಯಾವ ಥರ ಇದೆ ಅಂತೇಳಿ. ಎಲ್ಲ JDS ಮತ್ತು BJPಯ ಈ ಪಾದಯಾತ್ರೆ ಏನಿದೆ 100% ಸಕ್ಸಸ್ಫುಲ್ ಆಗುತ್ತೆ. ಸರ್ಕಾರಕ್ಕೆ ಯಾವುದೇ ಕ್ಷಣದಲ್ಲೂ ಸರ್ಕಾರಕ್ಕೂ ತೊಂದರೆ ಆಗುವಂಥ ಪರಿಸ್ಥಿತಿನೂ ಇದೆ. ಇಳಿಲೇಬೇಕು. ಇವತ್ತಿಗೂ ಕೊನೆ ಆ ಮುಖ್ಯಮಂತ್ರಿಗಳಲ್ಲಿ ಈ ಥರ ಹಗರಣ ಆದವರು ಭಾಳ ಜನ ಇಳಿದಿದ್ದಾರೆ. ಇಳಿಬೇಕು ಅವ್ರಿಗೆ. ಇಳಿದು ಅವ್ರಿಗೆ ಇದಾದ್ಮೇಲೆ ಬೇಕಾದ್ರೆ ಅವ್ರಿಗೆ ಸ್ಥಾಪಿತ ಆದಮೇಲೆ ಏನೂ ಇಲ್ಲ ಅಂತ ಆದಮೇಲೆ ಬೇಕಾದ್ರೆ ಅವ್ರು CM ಆಗಲಿ ಏನಾದರೂ ಆಗ್ಬೋದು. ಆದರೆ ಇವಾಗ ಇಳಿಬೇಕು. ಅವ್ರು ಇಳಿತಾರೆ, ಸರ್ಕಾರನೇ ಪತನ ಆಗ್ಬೇಕಾದ್ರೆ ಇಳಿಯೋದೇನಿದೆ ಬಿಡಿ.